ನೆಕ್ಗೆ ಮಾಮೂಲಿ ಪೈಪಿಂಗ್ ಯಾವ ಥರ ಗೋಲ್ಡ್ ಪೈಪಿಂಗ್ ಹಾಕಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸಣ್ಣದಕ್ಕೆ. ಅದೇ ರೀತಿ ಇದಕ್ಕೆ ನೀವು ನೋಡ್ಕೋಬೋದು. ಅದಕ್ಕೆ ಮುಂಚೆನೇ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ಲ, ಸ್ಲೀವ್ಸ್ ಹೊಲ್ಕೊಳ್ಳೋಕ್ಕೂ ಮುಂಚೆನೇ ನಾವು ನೆಕ್ ಅನ್ನೋದು ಫಿನಿಶ್ ಮಾಡ್ಕೋಬೇಕು. ಅದಾದಮೇಲೆ ಉಕ್ಸ್ ಪಟ್ಟೆ ಅಂಟ ಪಟ್ಟೆ ಅನ್ನೋದು ಮಾಡಬೇಕು. ಫಸ್ಟೇ ಉಕ್ಸ್ ಪಟ್ಟೆ ಅಂಟ ಪಟ್ಟೆ ಮಾಡಿಬಿಟ್ಟು ನೆಕ್ ಪೈಪಿಂಗ್ ಮಾಡ್ಬೋದು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ದಪ್ಪ ಅನ್ನೋದು ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಫಸ್ಟು ನೆಕ್ ಎಲ್ಲ ಫಿನಿಶ್ ಮಾಡ್ಕೊಂಡು ಆಮೇಲೆ ಉಕ್ಸ್ ಪಟ್ಟೆ ಅಂಟ ಪಟ್ಟೆ ಕಟ್ಟೋದ್ರಿಂದ ಫಿನಿಶಿಂಗ್ ಪೈಪಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಈ ಕಡೆ ನೋಡ್ಕೋಬೋದು, ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಓವರ್ಲಾಕ್ ಮಾಡಿದ್ದೀನಿ. ಈ ಕಡೆ ನೋಡಿ ಡಾಟ್ ಮಾಡ್ಬೋದು. ಈ ಥರ ನೀಟಾಗಿ ಫಿನಿಶಿಂಗ್ ಆಗಿ ಹೊಲ್ಕೋಬೇಕು. ಈ ಕಡೆನೂ ಸೇಮು, ಬ್ಯಾಕಲ್ಲೂ ಸೇಮ್ ಮಾಡ್ಕೊಂಡಿದ್ದೀನಿ ನೀಟಾಗಿ ಫಿನಿಶಿಂಗ್ ಆಗಿ. ಅದೇ ರೀತಿ ಮೊದಲನೇದಾಗಿ ಗೋಲ್ಡ್ ಪೈಪಿಂಗಲ್ಲಿ ಥ್ರೆಡ್ ಪೈಪಿಂಗ್ ಅನ್ನೋದು ಹಾಕಿ ಗೋಲ್ಡ್ ಬಟ್ಟೆಗೆ ನೋಡಿ ಈ ಥರ ಥ್ರೆಡ್ ಇರುತ್ತೆ, ಅದನ್ನು ಕ್ರಾಸ್ ಬಟ್ಟೆಯಲ್ಲಿ ಫುಲ್ ಕ್ರಾಸು. ಕ್ರಾಸ್ ಅಂದರೆ ಯಾಕಂತಂದರೆ ಇದು ಸ್ಟ್ರೈಟು, ಇದು ಅಡ್ಡ ಇರುತ್ತಲ್ಲ, ನಾವು ಹಿಂಗೆ ಹಿಂಗೆ ತಗೋಬೇಕು ನೋಡಿ, ಇದು ಕ್ರಾಸ್ ಅಂತೀವಿ. ಈ ಥರ ಹಿಂಗೆ ಕಟ್ ಮಾಡಿಕೊಂಡು ನಾನು ಪೈಪಿಂಗ್ ಅನ್ನೋದು ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಇದನ್ನು ಮೇಲ್ಗಡೆ ಸೇಮ್ ಕಲರ್ ಲೈನಿಂಗಲ್ಲಿ ಪಾಲಿಶಮ್ ಕಟ್ಟಕ್ಕೆ ಇದನ್ನು ಸಮೇತ ಫುಲ್ ಕ್ರಾಸ್ ಪೀಸಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಗೊತ್ತಾಯ್ತಲ್ಲ ಕ್ರಾಸ್ ಅಂದರೆ ಈ ಥರ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಹೊಲ್ಕೊಂಡು ಮತ್ತೆ ಇದನ್ನ ನಾವು ಎಷ್ಟು ಮಾರ್ಜಿನ್ ಹಿಡಿತೀವೋ ಇಲ್ಲಿ ಹೊಲಿಯೋಕ್ಕೆ ಅಷ್ಟೇ ಮಾರ್ಜಿನ್ ಇಟ್ಕೊಂಡು ಇದನ್ನ ಕಟ್ ಮಾಡ್ಕೋಬೇಕು. ಏನಕ್ಕೆ ಅಂದರೆ ಮಾರ್ಜಿನ್ ಗೊತ್ತಾಗಿಲ್ಲ ಅಂದರೆ ಎತ್ತಿ ಹಿಡಿಬೇಕಾದ್ರೆ ಜಾಸ್ತಿ ಕಮ್ಮಿ ಮಾರ್ಜಿನ್ ಅನ್ನೋದು ತೊಗೊಂಡ್ಬಿಡ್ತೀವಿ. ಅವಾಗೆ ಫಿನಿಶಿಂಗ್ ಅನ್ನೋದು ನೆಕ್ ಅನ್ನೋದು ಒಂದೇ ಲೆವೆಲ್ ಆಗಿ ಬರಲ್ಲ. ಅದಕ್ಕೋಸ್ಕರ ಈ ಥರ ನೀಟಾಗಿ ಒಂದೇ ಸಮ ಕಟ್ ಮಾಡ್ಕೋಬೇಕು. ಅದೇ ರೀತಿ ನೋಡಿ ಇದೆಷ್ಟು ಹಿಡಿತೀವೋ ಅದ್ರ ಮೇಲೆ ಹಿಂಗೆ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಹೊಲ್ಕೊಂಡು ಹೋಗ್ಬೇಕು. ನೆಕ್ ಅನ್ನೋದು ಹಿಂಗೆ ಸ್ಟ್ರೈಟಾಗಿ ಎಳ್ಕೋಬಾರ್ದು. ರೌಂಡ್ ನೆಕ್ ಹೆಂಗಿರುತ್ತೋ ನೋಡಿ, ಹೆಂಗಿರುತ್ತೋ ಹಂಗೆ ಇಟ್ಕೊಂಡು ನೋಡಿ, ಹಿಂಗೆ ಇಟ್ಕೊಂಡು ಹಿಂಗಿರುತ್ತಲ್ಲ, ಇದನ್ನ ಹಿಂಗೆ ತಿರ್ಸ್ಕೋಬೇಕು. ಹಿಂಗೆ ಸ್ಟ್ರೈಟಾಗಿ ಹಿಂಗೆ ಎಳ್ಕೊಂಡು ತಿರ್ಗಿಸ್ದೆ ಮತ್ತೆ ಹಿಂಗೆ ತಿರುಗಿದಾಗ ಇಲ್ಲಿ ರಿಂಕಲ್ಸ್ ಅನ್ನೋದು ಬರುತ್ತೆ. ಅದಕ್ಕೆ ರೌಂಡ್ ನೆಕ್ಕಲ್ಲಿ ಯಾವಾಗೂ ರಿಂಕಲ್ಸ್ ಅನ್ನೋದು ಅದರಿಂದನೇ ಬರೋದು ಯಾವತ್ತೂ ಅಷ್ಟೇ. ನೋಡಿ ಹಿಂಗೆ ಹೆಂಗಿದೆಯೋ ಹಂಗೆ ಇದ್ರ ಮೇಲೆ ಇಟ್ಕೋಬೇಕು. ನೋಡಿ ಸ್ವಲ್ಪ ಪೈಪಿಂಗ್ ಮೇಲೆ ಫಸ್ಟೇ ಹೊಲ್ಕೊಬಿಡಿ, ಹಿಂದೆ ಎರಡು ಎಳ್ಕೊಳಕ್ಕೆ ಗೊತ್ತಾಗಲ್ಲ ಅಂದರೆ ನೋಡಿ ನೀಟಾಗಿ ನೆಕ್ ಹೆಂಗಿರುತ್ತೋ ಹಂಗೆ ಇಟ್ಕೊಂಡು ಒಂದೇ ಸಮ ಲೂಸ್ ಬಿಡ್ದೀರ ನೋಡಿ ಹಿಂಗೆ ಇಟ್ಕೊಂಡು ಹಿಂದ್ಗಡೆ ಒಂದು ಕೈ ಇಟ್ಕೊಂಡು ಹಿಂಗೆ ನೀಟಾಗಿ ರೌಂಡ್ ನೆಕ್ ಹೆಂಗಿರುತ್ತೋ ಹಂಗೆ ತಿರ್ಸ್ಕೊಬೇಕು. ಸ್ಟ್ರೈಟಾಗಿ ಅನ್ನೋದು ಎಳಿಬಾರ್ದು. ನೋಡಿ ಈ ಥರ ನಾವು ಹಿಂದ್ಗಡೆ ನೋಡ್ಕೋಬೇಕು. ನೋಡಿ ಒಂದೇ ಸಮ ಇರುತ್ತೆ, ರಿಂಕಲ್ಸ್ ಅನ್ನೋದೇ ಬಂದಿರಲ್ಲ. ನೋಡಿ ಅದು ಮುಂದೆ ಹೋಗುತ್ತೆ. ನೋಡಿ ಸ್ಲೀವ್ಸ್ ಫಸ್ಟ್ ಅಟ್ಯಾಚ್ ಮಾಡಿಬಿಟ್ಟಿದ್ರೆ ಇಲ್ಲಿ ಹಿಡ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಗ್ರಿಪ್ಪು ನೀಟಾಗಿ ಸಿಗಲ್ಲ. ಅದಕ್ಕೋಸ್ಕರ ನಾವು ನೆಕ್ ಹೊಲ್ದ್ಬಿಟ್ಟೆ ಆಮೇಲೆ ಸ್ಲೀವ್ಸ್ ಆಗಲಿ ಉಕ್ಸ್ ಪಟ್ಟೆ ಆಗಲಿ ಅಂಟ ಪಟ್ಟೆ ಆಗಲಿ ಕಟ್ಟೋದ್ರಿಂದ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಮತ್ತು ಅರ್ಧಕ್ಕೆ ಬಂದ ತಕ್ಷಣ ನೋಡಿ ಈ ಕಡೆ ಫ್ರಂಟ್ ಇರುತ್ತಲ್ಲ, ಇದನ್ನು ಈ ಕಡೆ ಮುಂದಕ್ಕೆ ಹಾಕೊಂಡ್ಬಿಡಿ.
ನೋಡಿ ಮಿಷಿನ್ ಸೆಂಟ್ರಲ್ಲಿ ನೋಡಿ ಈ ಥರ ನೋಡಿಕೊಂಡು ನೆಕ್ ನೋಡಿ, ನೆಕ್ ಹೆಂಗೆ ಬರುತ್ತೋ ಹಂಗೆ ಇಟ್ಕೊಂಡು ಮತ್ತೆ ಸೇಮ್ ರೌಂಡ್ ನೆಕ್ ಹೆಂಗೆ ಬರುತ್ತೋ ಹಂಗೆ ತಿರ್ಗಿಸ್ಕೋಬೇಕು. ನೋಡಿ ಇಲ್ಲಿ ಅಷ್ಟೇ ಜಾಸ್ತಿ ರಿಂಕಲ್ ಬರೋದು ಇಲ್ಲೇನೆ ರೌಂಡ್ ಶೇಪಲ್ಲಿ. ನೋಡಿ ನೆಕ್ ಹೆಂಗಿರುತ್ತೋ ಹಿಂಗೆ ಇಟ್ಕೊಂಡು ಹಿಂದ್ಗಡೆ ಒಂದು ಬೆರಳು ಇಟ್ಕೊಂಡು ಹಿಂಗೆ ತಿರ್ಸ್ಕೋಬೇಕು ಸ್ವಲ್ಪ ಸ್ವಲ್ಪನೇ. ನೋಡಿ ನಾನು ಒಂದೇ ಸಮಯ ಹೊಲ್ಕೊಂಡ್ಬಿಡೋಣ, ಜಾಸ್ತಿ ಬೇಗ ಬೇಗ ಹೊಲ್ದ್ಬಿಡೋಣ ಅಂತ ಏನಿರಲ್ಲ. ನೋಡಿ ಸ್ವಲ್ಪನೇ ನೀಟಾಗಿ ಹಿಂಗೆ ಇಟ್ಕೊಂಡು ನಮ್ಮ ಬೆರಳಲ್ಲೇ ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ಹೊಲ್ಕೊಳ್ಳೋದ್ರಿಂದ ನಿಮಗೆ ರಿಂಕಲ್ಸ್ ಅನ್ನೋದು ಬರಲ್ಲ. ಬೇಕಂದ್ರೆ ಹಿಂದ್ಗಡೆನೂ ಚೆಕ್ ಮಾಡ್ಕೋಬೋದು. ನೋಡಿ ಇಷ್ಟೇ ರೌಂಡ್ ನೆಕ್ಕಲ್ಲಿ ಸ್ವಲ್ಪ ಸ್ವಲ್ಪ ಹೊಲ್ಕೊಂಡು ನೀಟಾಗಿ ಹಿಂಗೆ ತಿರ್ಸ್ಕೋಬೇಕು. ಮಾರ್ಜಿನ್ ಅನ್ನೋದು ಒಂದೇ ಸಮ ಇಟ್ಕೋಬೇಕು. ನೋಡಿ ಈ ಥರ. ಮತ್ತೆ ಇಲ್ಲೇ ನೋಡಿ, ನೋಡಿ ಈ ಥರ ನೋಡಿ ಇದು ಹಿಂಗೆ ಮತ್ತೆ ಈ ಕಡೆ ಫ್ರಂಟು ಹಿಂಗೆ ಹಿಂಗೆ ರೌಂಡಾಗಿ ಹಿಂಗೆ ತಿರುಗ್ತಾ ಇರಬೇಕು. ಒಂದು ಇದು ಕೆಳಗಡೆ ಹಿಂಗೆ ಇಟ್ಬಿಟ್ರೇನು ಇಲ್ಲಿ ಎಳ್ಕೊಂಡ್ಬಿಡುತ್ತೆ ನೆಕ್ಕು, ಅದಕ್ಕೋಸ್ಕರ ಇದನ್ನ ಹಿಂಗೆ ಇಟ್ಕೋಬೇಕು. ಮತ್ತೆ ಶೋಲ್ಡರ್ ಜಾಯಿಂಟು ನೋಡಿ ಯಾವಾಗೂ ಹಿಂದೆ ಕಡೆ ಈ ಕಡೆ ಹಿಂದ್ಗಡೆನೆ ಹೋಗ್ಬೇಕದು, ಅದನ್ನ ನೋಡ್ಕೋಬೇಕು. ಮತ್ತೆ ಇದು ಕೆಲವರೆಲ್ಲ ಹೊಲಿಬೇಕಾದ್ರೆ ಇದನ್ನ ಕೆಳಗಡೆ ಇಟ್ಬಿಡ್ತಾರೆ. ನೋಡಿ ಹೆಂಗಿದೆಯೋ ಹಂಗೆ ಮಿಷಿನ್ ಮೇಲೇನೆ ಇರಬೇಕು ಫ್ರಂಟು ಬ್ಯಾಕು ಎಲ್ಲ. ನೋಡಿ ಈ ಥರ ನೋಡಿ ಮತ್ತೆ ಮುಗೀತಾ ಬಂತು. ಇವಾಗ ನೀವು ನೋಡ್ಕೋಬೋದು. ನೋಡಿ ಹಿಂದೆನೂ ಅಷ್ಟೇ ಎಲ್ಲೂ ಎಷ್ಟು ಪರ್ಫೆಕ್ಟಾಗಿ ನೀಟಾಗಿ ಬಂದಿದೆ ಅಂತ ನೋಡ್ಕೋಬೋದು. ನೋಡಿ ಈ ಥರ ನೋಡಿ ರೌಂಡಾಗಿ ಮತ್ತೆ ಸೀದಾದಲ್ಲೂ ನೋಡ್ಕೋಬೋದು ನೀಟಾಗಿ ಎಷ್ಟು ನೀಟಾಗಿ ಬಂದಿದೆ. ಇದು ದಾರ ದಾರ ಸ್ವಲ್ಪ ಟ್ರಿಮ್ ಮಾಡ್ಕೊಂಬಿಡಿ, ಓಕೆನಾ. ಇದಾದಮೇಲೆ ನಾವು ಫಸ್ಟೇ ಕಟ್ ಮಾಡ್ಕೊಂಡಿದ್ದೀವಲ್ಲ ಲೈನಿಂಗಲ್ಲಿ, ಇದನ್ನು ತಗೊಬೇಕು. ಇದು ಅಷ್ಟೇ ಒಂದೇ ಸಮ ಇಟ್ಕೊಂಡು ಕಟ್ ಮಾಡ್ಕೊಂಡು ಹೋಗಬೇಕು. ಇದನ್ನ ಜಾಸ್ತಿ ಹಿಂಗೆ ಎಳಿಲೂಬಾರ್ದು, ಫ್ರೀನೂ ಬಿಡಬಾರ್ದು, ಒಂದೇ ಮೀಡಿಯಮ್ ಆಗಿ ಇಟ್ಕೊಂಡು ಇವಾಗ ಪೈಪಿಂಗನ್ನ ಕರೆಕ್ಟಾಗಿ ಹೊಲ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಇದನ್ನ ಹೆಂಗೆ ಇಂದ ಹಂಗೆ ಹೊಲಿಬಾರ್ದು. ಇದನ್ನು ಸೇಮ್ ಹಂಗೇನೆ ಎರಡು ಕರೆಕ್ಟಾಗಿ ಹೊಲ್ಕೊಂಡ್ರೆ ಮಾತ್ರ ನಮಗೆ ಇದನ್ನು ಅಷ್ಟೇ ಹೊಲಿಬೇಕಾದ್ರೆ ಒಂದೇ ಸಮ ನೀಟಾಗಿ ಮಿಷಿನ್ ಮೇಲೆ ಇಟ್ಕೊಂಡು ಹಿಂದ್ಗಡೆ ಒಂದು ಬೆಳ್ಳಿ ಇಟ್ಕೊಂಡು ನೀಟಾಗಿ ತಿರುಗಿಸ್ಬೇಕು. ನೋಡಿ ಈ ಥರ. ಫುಲ್ಲು ನೋಡಿ ಮಿಷಿನ್ ಮೇಲೆ ಇರಬೇಕು ಇದು. ಮತ್ತೆ ಫ್ರಂಟ್ನ ಹಿಂಗೆ ತಿರ್ಸ್ಕೋಬೇಕು, ಈ ಫ್ರಂಟ್ನ ಹಿಂಗೆ ತಿರ್ಸ್ಕೋಬೇಕು, ಹಿಂಗೆ ಮಿಷಿನ್ ಮೇಲೇ ಇರಬೇಕು. ಅವಾಗೇನಾಗುತ್ತೆ ಅಂದ್ರೆ ನೆಕ್ಗಳು ಜಾಸ್ತಿ ರಿಂಕಲ್ಸ್ ಬರೋದೇ ಆಗಲಿ ಹೇಳ್ಕೊಳ್ಳೋದೇ ಆಗಲಿ ಎಲ್ಲ ಬರೋದಿಲ್ಲ. ನೋಡಿ ಈ ಥರ ಹೊಲ್ಕೊಂಬಿಟ್ವಿ.
ನೋಡಿ, ಮಿಷಿನ್ ಮೇಲೆ ಹಿಂಗೆ ತಿರುಗೋಬೇಕು, ಕೆಳಗಡೆ ಬಿಡಬಾರ್ದು, ನೆಕ್ಕು ಎಳ್ಕೊಂಡ್ಬಿಡುತ್ತೆ. ಮತ್ತು ಬೆಳ್ಳಲ್ಲಿ ಹಿಂದ್ಗಡೆ ಒಂದು ಇಟ್ಕೊಂಡು ಟೈಟಾಗಿ ಎಳ್ಕೊತಾ ಇರಬೇಕು. ನೋಡಿ, ಇಷ್ಟ ಆಯಿತು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಮತ್ತೆ ಹಿಂಗೆ ತಿರ್ಸ್ಕೋಬೇಕು ನಾವು ಇದನ್ನು. ನೋಡಿ, ಇಲ್ಲಿರೋದು ಬಂದ್ಬಿಟ್ಟು ನಾವೇನು ಮಾಡ್ಬೇಕಂದ್ರೆ ನೋಡಿ ಈ ಥರ ಇರುತ್ತಲ್ಲ, ಇದನ್ನು ನೋಡಿ ಹಿಂಗೆ ಹೊಲ್ಕೊಂಡಿದ್ದೀವಿ. ಇದನ್ನ ಹಿಂಗೆ ತಿರ್ಸ್ಕೊಂಡು ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ಹಿಂಗೆ ತಿರ್ಸ್ಕೊಳ್ಳೋಕ್ಕೂ ಮುಂಚೆ ಏನು ಮಾಡ್ಬೇಕಂತಂದರೆ ನೋಡು, ನಾವು ಉಗುರಲ್ಲಿ ನೋಡಿ ಸರಿಯಾಗಿ ಹಿಂಗೆ ಫೋಲ್ಡ್ ಆಗಲ್ವಲ್ಲ, ಉಗುರಲ್ಲಿ ಉಗುರಿಲ್ಲ ಅಂದ್ರೂ ಪರವಾಗಿಲ್ಲ. ನೋಡಿ ಈ ಥರ ಈ ಟ್ರಿಕ್ಸ್ನ ಉಪಯೋಗಿಸ್ಕೊಂಡ್ರೆ ನೋಡಿ ಆದಷ್ಟು ಕಡೆ ಎಷ್ಟು ನೀಟಾಗಿ ಫೋಲ್ಡ್ ಆಗ್ತಾ ಐರನ್ ಆದಂಗೆ ಆಗ್ಬಿಡುತ್ತೆ. ಐರನ್ ಏನು ಫೋಲ್ಡ್ ಮಾಡೋದೇನು ಬೇಕಾಗಿರಲ್ಲ. ನೋಡಿ ಈ ಥರ ತಿರ್ಗಿಸ್ಕೊಬೇಕು. ನೋಡಿ ಅದಿಷ್ಟದೇ ಹಿಂಗೆ ಲೈಟಾಗಿ ಫೋಲ್ಡ್ ಆಯ್ತಲ್ಲ. ಇವಾಗ ಏನು ಮಾಡ್ಬೇಕಂದ್ರೆ ನೋಡಿ ಇದನ್ನು ಈ ಥರ ಫೋಲ್ಡ್ ಮಾಡಿ ಇಲ್ಲಿ ಈ ಕಿನಾರೆಯಲ್ಲಿ ಇಲ್ಲಿ ಹಾಕ್ಬಾರ್ದು, ಈ ಕಡೆ ಹಾಕಿದಾಗ ನೋಡಿ ಹಿಂಗೆ ಓಪನ್ ಆಗ್ಬಿಡುತ್ತದೆ. ಈ ಪೈಪಿಂಗ್ ಪಕ್ಕದಲ್ಲೇ ಒಂದು ಸ್ಟಿಚ್ ಅನ್ನೋದು ಹಾಕೊಂಡ್ಬರ್ಬೇಕು. ಜಸ್ಟ್ ಒಂದೇ ಒಂದು ಫೋಲ್ಡ್ ಹಾಕ್ಕೊಂಡು. ಇದನ್ನು ಅಷ್ಟೇ, ನೀವು ಯಾವುದೇ ಸ್ಟಿಚ್ ಹಾಕ್ಬೇಕಾದ್ರೂ ನೆಕ್ಕು ಪರ್ಫೆಕ್ಟಾಗಿ ಹೆಂಗಿರುತ್ತೋ ಹಂಗೆ ನೀಟಾಗಿ ಅನ್ನೋದು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ ನಾವು. ಅವಾಗೆ ನಿಮ್ಗೆ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಆ ಥರ ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಬರಲಿ, ಫಿನಿಶಿಂಗ್ ಅನ್ನೋದು ನಮಗೆ ನೀಟಾಗಿ ಬರಬೇಕು. ಅಷ್ಟು ನೀಟಾಗಿ ಬರಬೇಕಂತಂದರೆ ನೋಡಿ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ ಒಂದೇ ಒಂದು ಸ್ಟಿಚ್ಚು ಅದು ಪಕ್ಕದಲ್ಲೇ ಹಾಕೊಂಡು ಬರಬೇಕು. ನೋಡಿ ಈ ಥರ ನೋಡಿ ಹಿಂಗೆ ಬಿದ್ದಾಗ ಬೀಳಕ್ಕೆ ಬಿಡಬಾರ್ದು, ಹಿಂಗೆ ರೌಂಡಾಗಿ ತಿರ್ಸ್ಕೋಬೇಕು. ನಾವು ಜಸ್ಟ್ ಈ ಥರ ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ ಹಾಕೊಂಡ್ವಲ್ಲ, ಅದಾದಮೇಲೆ ನೋಡಿ ಈ ಕಡೆ ಎಕ್ಸ್ಟ್ರಾ ಬಟ್ಟೆನೇ ಇರುತ್ತೆ, ಯಾಕಂದ್ರೆ ಎಷ್ಟು ಬೇಕು ಅಷ್ಟೇ ಫೋಲ್ಡ್ ಮಾಡೋಕ್ಕಾಗಲ್ಲ. ಇದನ್ನ ಇವಾಗ ಎಕ್ಸ್ಟ್ರಾ ಬಟ್ಟೆ ಇರೋದನ್ನ ಕಟ್ ಮಾಡಬೇಕು. ಅದು ಯಾವ ಥರ ಅಂದರೆ ನೋಡಿ, ಕೆಳಗಡೆ ಬಟ್ಟೆನ ಕಟ್ ಆಗದಿರಾ ಒಂದೇ ಸಮ ಇಟ್ಕೊಂಡು ಕಟ್ ಮಾಡಬೇಕು. ನಮಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾವು ನೀಟಾಗಿ ಬೇಗ ಕಟ್ ಮಾಡಿಬಿಡ್ತೀವಿ. ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಸ್ವಲ್ಪ ಸ್ಲೋ ಆಗುತ್ತೆ, ಕಲಿಯೋವರೆಗೂ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ. ನೋಡಿ ಈ ಥರ ನೋಡಿ, ಈ ಥರ ಹಿಂದ್ಗಡೆ ಬ್ಲೌಸ್ ಪೀಸು ಕಟ್ ಆಗದಿರಾ ಇದನ್ನ ಕಟ್ ಮಾಡ್ಕೊಬಿಡ್ಬೇಕು. ನೋಡಿ, ಲಾಸ್ಟ್ವರೆಗೂ ಬಂದ್ಬಿಡ್ತು, ಕಟ್ ಆಗೋಯ್ತು. ಇವಾಗ ಏನು ಮಾಡ್ತಾರೆ ಅಂದರೆ ಒಬ್ಬೊಬ್ಬರು ಮಾಮೂಲಿ ಹಿಂಗೆ ತಿರುಗಿಸ್ಬಿಟ್ಟು ಹಿಂಗೆ ಹೆಮ್ಮಿಂಗ್ ಮಾಡಿಬಿಡ್ತಾರೆ ಒಂದು. ಇನ್ನೊಂದು ಇಲ್ಲೊಂದು ಕಿನ್ನಾರ್ ಸ್ಟಿಚ್ಚು ಹಾಕೋಬೋದು. ಏನಕ್ಕೆ ಕಿನ್ನಾರ್ ಸ್ಟಿಚ್ ಹಾಕ್ಕೊಂತೀವಿ ಅಂತಂದರೆ, ಕಿನ್ನಾರ್ ಸ್ಟಿಚ್ಚು ಏನಕ್ಕೆ ಒಬ್ಬೊಬ್ರು ಹಾಕಲ್ಲ ಅಂದರೆ ಒಂದೇ ಸಮ ಬರಲ್ಲ ಅಂತ ಹಾಕಲ್ಲ ಒಂದು. ಎರಡನೇದು ಬಂದ್ಬಿಟ್ಟು ಇದರಿಂದ ನಮ್ಗೆ ಉಪಯೋಗ ಆಗೋದು ಏನಂತಂದರೆ, ಇಲ್ಲಿ ಕಿನ್ನಾರ್ ಸ್ಟಿಚ್ ಹಾಕೋದ್ರಿಂದ ಒಂದು 2-3 ವಾಶ್ ಆದ್ಮೇಲೆ ಒಗೆದ್ರೂ ಬ್ಲೌಸ್ ಏನಾಗುತ್ತೆ, ಹಿಂಗೆ ನೋಡಿ ನಾವು ಹಾಕಿಲ್ಲ ಅಂದರೆ ಹಿಂಗೆ ಎಳ್ಕೊಳ್ಳೋ ಚಾನ್ಸಸ್ ಎಲ್ಲ ಇರುತ್ತೆ. ಎಮ್ಮಿಂಗ್ ಸರಿಯಾಗಿ ಇಲ್ಲಿ ಎಮ್ಮಿಂಗ್ ಸರಿಯಾಗಿ ಮಾಡಿಲ್ಲ ಅಂದರೆ, ಅದೇ ನಾವು ಸ್ಟಿಚ್ ಹಾಕ್ಬಿಟ್ಟಿದ್ದೇವೆ ಅಂದರೆ ಎಷ್ಟು ವರ್ಷ ಹೋದ್ರೂ ಪರ್ಫೆಕ್ಟಾಗಿ ಹಿಂಗೆ ಪೈಪಿಂಗ್ ಅನ್ನೋದು ಇರುತ್ತೆ. ಅದರಿಂದ ಕಿನ್ನಾರ್ ಸ್ಟಿಚ್ ಯಾವ ಥರ ಹಾಕಬೇಕು ಅಂತ ತೋರಿಸ್ತೀನಿ ನೀಟಾಗಿ ನೋಡಿ. ನೋಡಿ, ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಈ ಪೈಪಿಂಗ್ ಇದೆಯಲ್ಲ, ಪೈಪಿಂಗ್ ಪಕ್ಕದಲ್ಲಿ ಕರೆಕ್ಟಾಗಿ ಬರ್ಬೇಕು. ನೋಡಿ ಯಾವ ಥರ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಅವಾಗ ಏನಾಗುತ್ತೆ ಅಂದರೆ ನಿಮ್ಗೆ ವಾಶ್ ಆದ್ಮೇಲೆನೂ ಎಷ್ಟು ವಾಶ್ ಆದ್ರೂ ಪೈಪಿಂಗ್ ಅನ್ನೋದು ಅಷ್ಟೇ ಫಿನಿಶಿಂಗ್ ಇರುತ್ತೆ. ಸ್ವಲ್ಪ ಪೈಪಿ ಎಮ್ಮಿಂಗ್ ಬಿಚ್ಕೊಂಡ್ಬಿಟ್ರು ಅದೇ ನಾವು ಸ್ಟಿಚ್ ಹಾಕೋದ್ರಿಂದ ಅದು ಮೇಲ್ಗಡೆ ತಿರ್ಕೊಳ್ಳಲ್ಲ. ನೋಡಿ, ಹಿಂದ್ಗಡೆ ಒಂದು ಕೈ ಇಟ್ಕೋಬೇಕು, ನಮ್ಮ ಕೈಗೆ ಹಿಂಗೆ ಈ ಥರ ಇಟ್ಕೊಂಡು ನೀಟಾಗಿ ಒಂದೇ ಸಮ ತಿರ್ಸ್ಕೋಬೇಕು. ಸ್ಟಿಚ್ ಹೆಚ್ಚು ಕಮ್ಮಿ ಆದ್ರೂ ಅದು ನೋಡೋಕ್ಕೆ ಚೆನ್ನಾಗಿ ಕಾಣಿಸಲ್ಲ, ಯಾಕಂದ್ರೆ ಮೇಲ್ಗಡೆ ಸ್ಟಿಚ್ ಅಲ್ಲ, ಅದರಿಂದ ಸ್ಟಿಚ್ ಹಾಕ್ಬಿಟ್ಟಿದೆ ಅಂದ್ರೆ ನಾವು ಎಮ್ಮಿಂಗ್ ಬಿಚ್ಕೊಂಡ್ಬಿಟ್ರು ಇದು ತಿರಿಕೊಳ್ಳಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ಸ್ಟಿಫ್ ಆಗಿರುತ್ತೆ. ಎಮ್ಮಿಂಗ್ ಇದ್ರಲ್ಲಿ ಸ್ವಲ್ಪ ಸಪೋರ್ಟ್ ಇರುತ್ತೆ, ಮತ್ತೆ ಎಮ್ಮಿಂಗಲ್ಲಿ ಸ್ವಲ್ಪ ಸಪೋರ್ಟ್ ಇರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಬಿಚ್ಕೊಳ್ಳಲ್ಲ, ಎಷ್ಟು ವರ್ಷ ಹೋದ್ರೂ ಬಿಚ್ಕೊಳಲ್ಲ, ಹಂಗೆ ಇರುತ್ತೆ. ಈ ರೋಡ್ ನೆಕ್ಗಳಲ್ಲೂ ಅಷ್ಟೇ, ನಿಲ್ಸಿ ನಿಲ್ಸಿ ಮಾಡಿದ್ರು ಹೆಂಗ್ ನಿಲ್ಸಿ ಮೂವ್ ಮಾಡ್ತೀವೋ ಹಂಗೇ ಮೂವ್ ಮಾಡಬೇಕು. ಇಲ್ಲ ಅಂತಂದ್ರೆ ಸ್ವಲ್ಪ ಕ್ರಾಸ್ ಆಗೋದು ಆ ಥರ ಎಲ್ಲ ಬಂದ್ಬಿಡುತ್ತೆ. ನೋಡುತ್ತೀನಿ ಎಷ್ಟು ನೀಟಾಗಿ ಬಂದಿದೆ. ಸ್ವಲ್ಪ ಲೈಟಾಗಿ ಎಳ್ಕೋಬೇಕು, ಗ್ರಿಪ್ ಆಗಿರಲಿ ಅನ್ನೋ ಉದ್ದೇಶದಿಂದ. ಮತ್ತೆ ಇನ್ನೊಂದಿಂದ ರಿಂಕಲ್ಸ್ ಬರ್ದಿರೋ ಇರುತ್ತೆ, ಅದರಿಂದ. ನೋಡಿ, ಇವಾಗ ಲೆವೆಲಾಗಿ ಕಟ್ ಮಾಡ್ಕೊಬಿಟ್ಟೆ. ಈ ಕಡೆನೂ ಲೆವೆಲಾಗಿ ಕಟ್ ಮಾಡ್ಕೊಂಡ್ಬಿಟ್ಟೆ. ನೋಡಿ, ನೀವು ಇವಾಗ ತೋರಿಸ್ತೇನೆ. ನೋಡಿ ಎಷ್ಟು ನೀಟಾಗಿ ಪೈಪಿಂಗ್ ಇದೆಯಾ ನಿಮಗೆ ಗೊತ್ತಾಗುತ್ತಲ್ಲ. ನೋಡಿ, ಈ ಥರ ಪರ್ಫೆಕ್ಟ್ ಆಗಿರುತ್ತೆ. ನಾನು ಇನ್ನೂ ಎಮ್ಮಿಗೂ ಮಾಡಿಲ್ಲ, ಜಸ್ಟ್ ಒಂದು ಸ್ಟಿಚ್ ಹಾಕಿದ್ದೀನಿ. ಸ್ಟಿಚ್ ಹಾಕಿರೋದು ಕಾಣಿಸ್ಬಾರ್ದು ನಿಮಗೆ, ಅಷ್ಟು ಪರ್ಫೆಕ್ಟ್ ಆಗಿರಬೇಕು. ಅವಾಗ ಏನಾಗುತ್ತೆ ಅಂದರೆ ನೋಡಿ, ಇದರಲ್ಲಿ ಸ್ವಲ್ಪ ಸಪೋರ್ಟ್ ಕೊಟ್ಟು ಎಮ್ಮಿಂಗ್ ಮಾಡಿಬಿಟ್ಟು ಅಂದರೆ ಎಷ್ಟು ವರ್ಷ ಹೋದ್ರೂ ಎಮ್ಮಿಂಗ್ ಬಿಚ್ಚೋದ್ರು ಇದು ಗ್ರಿಪ್ ಆಗಿ, ಇದು ಬಿಚ್ಚೋದ್ರು ಅದು ಗ್ರಿಪ್ ಆಗಿರುತ್ತೆ. ನೋಡ್ಕೋಬೋದು ಎಲ್ಲಾದ್ರೂ ಸ್ಟಿಚ್ ಕಾಣಿಸ್ತಾ ಇದೆ ಅಂತ.
ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟ್ ಆಗಿರುತ್ತೆ. ಸೇಮ್ ಕಲರ್ ಥ್ರೆಡ್ ಹಾಕಬೇಕು. ಅವಾಗ ಹಾಕೊಂಡ್ರೆ ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಇರುತ್ತೆ ಹಿಂದ್ಗಡೆ ನೆಕ್ಕಲ್ಲಿ ಅಂತ. ಪೈಪಿಂಗ್ ಮಾಡಿಬಿಟ್ಟು ನೀಟಾಗಿ ಒಂದ್ಸರಿ ಐರನ್ ಬಾಕ್ಸು ನೀಟಾಗಿ ಒಂದ್ಸಲ ಐರನ್ ಮಾಡಿಬಿಟ್ಟಿದ್ದೀವಿ ಅಂದರೆ ಎಷ್ಟು ವರ್ಷ ಹೋದ್ರೂ ಫಿನಿಶಿಂಗ್ ಅನ್ನೋದು ಹಿಂಗೆ ಇರುತ್ತೆ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ?